ನಮಸ್ಕಾರ, ದೃಶ್ಯವೇದಿಗೆ ಸ್ವಾಗತ. ನಾವು ಇವತ್ತು ಟಾಕ್ ಆಫ್ the town ಚಿತ್ರನಟಿ ರಶ್ಮಿಕಾ ಮಂದಣ್ಣ ಅವ್ರ ಬಗ್ಗೆ ಮಾತಾಡ್ಬೇಕಂತ ನಿಮ್ಮ ಮುಂದೆ ಬಂದೀವಿ. ಈ ರಶ್ಮಿಕಾ ಮಂದಣ್ಣ ಅವರು ಐದು ಏಪ್ರಿಲ್ ಹತ್ತೊಂಬತ್ತು ನೂರ ತೊಂಬತ್ತಾರಾಗ ನಮ್ಮ ಮಡಿಕೇರಿ ಜಿಲ್ಲೆ ವಿರಾಜಪೇಟೆ ಒಳಗೆ ಜನಿಸಿದ್ರು. ಅವರು ಒಂದು ಕೊಡವ ಸಮುದಾಯದೊಳಗೆ ಹುಟ್ಟಿದ್ರು. ಕ್ಲೀನ್ ಆ್ಯಂಡ್ ಕ್ಲಿಯರ್ ಅನ್ನುವಂಥ ಒಂದು ಪೇಜೆಂಟ್ ಒಳಗೆ ಗೆಲ್ತಾರೆ ಇವರು, ಒಂದು ಅವಾರ್ಡ್ ಗೆಲ್ತಾರೆ. ಆ ಅವಾರ್ಡ್ ಕೊಡಕ್ಕೆ ಅಕ್ಷಯ್ ಕುಮಾರ್ ಅವ್ರು ಬಂದಿರ್ತಾರೆ. ಆ ಫಂಕ್ಷನಲ್ಲಿ ಎಲ್ಲೋ ನಮ್ಮ ರಿಷಬ್ ಶೆಟ್ಟಿ ಅವ್ರು ಇವ್ರು ನೋಡಿ ಅವ್ರಿಗೆ ಎರಡು ಸಾವಿರದ ಹದಿನಾರರ ಅವರು ಕಿರಿಕ್ ಪಾರ್ಟಿ ಪಿಕ್ಚರ್ಗೆ ಅವಕಾಶ ಕೊಡ್ತಾರೆ. ಅವ್ರು ಎಷ್ಟು ಚಂದ ಆ್ಯಕ್ಟಿಂಗ್ ಮಾಡಿದ್ರು ಅಂದ್ರೆ ಅದನ್ನ ಅವ್ರಿಗೆ ಆರನೇ ಸಿಂಹ ಅವಾರ್ಡ್, ಸಿಂಹ ಅಂತಂದ್ರೆ South Indian International Movie Award ಅಂತ, ಅಲ್ಲಿ ಅವ್ರಿಗೆ ಬೆಸ್ಟ್ ಕನ್ನಡ ಡೆಬ್ಯೂಟೆಂಟ್ ಆ್ಯಕ್ಟರ್ ಅಂತ ಒಂದು ಅವಾರ್ಡ್ ಕೊಟ್ಟರು ಅವ್ರಿಗೆ. ಅಲ್ಲಿಂದ ಮತ್ತೆ ಅವರು ಗೋಲ್ಡನ್ ಸ್ಟಾರ್ ಗಣೇಶ್ ಜೊತೆ ಚಮ್ಮಕ್ ಅನ್ನುವಂಥ ಒಂದು ಪಿಕ್ಚರ್ ಮಾಡಿದ್ರು. ಆನಂತರ ನಮ್ಮ ಪುನೀತ್ ಸರ್ ಜೊತೆಗೆ ಅಂಜನಿ ಪುತ್ರ ಅನ್ನುವಂಥ ಒಂದು ಕಮರ್ಷಿಯಲ್ ಸಕ್ಸಸ್ಫುಲ್ ಹಿಟ್ ಪಿಕ್ಚರ್ ಕೊಟ್ಟರು. ಅವ್ರ ಟ್ಯಾಲೆಂಟ್ ಹೆಂಗೆ ಹೆಚ್ಚಾಕೊಂತ ಹೋತು, ಅವ್ರು ಅವ್ರ ಫೇಸ್ ಎಷ್ಟು ಡಿಮ್ಯಾಂಡಿಗೆ ಬಂತಂದ್ರೆ, ಮತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೂಡ ಅವ್ರ ಜೊತೆಗೆ ಒಂದು ಪಿಕ್ಚರ್ ಮಾಡಿದ್ರು, ಯಜಮಾನ ಅನ್ನುವಂಥ.
ನಿನಗೆ ನಾನು.
ಆ ಪಿಕ್ಚರಿಗೂ ಇವ್ರಿಗೆ ಒಂಬತ್ತನೇ ಸಿಂಹ ಅವಾರ್ಡ್ ಒಳಗೆ ಒಂದು ವಿಮರ್ಶಕರ ನೆಚ್ಚಿನ ನಟಿ ಅಂತ ಒಂದು ಅವಾರ್ಡ್ ತಗೊಂಡ್ರು. ಅದೇ ವರ್ಷ ಅವರು ತೆಲುಗುಗೂ ಹೋಗಿರ್ತಾರೆ. ಅಲ್ಲಿ ಒಂದು ಡಿಯರ್ ಕಾಮ್ರೇಡ್ ಅನ್ನುವಂಥ ಒಂದು ಪಿಕ್ಚರಿಗೆ ಅಲ್ಲೇ ಸೇಮ್ ಒಂಬತ್ತನೇ ಸಿಂಹ ಅವಾರ್ಡ್ದೊಳಗನ ತೆಲುಗು ವಿಭಾಗದಾಗ ಒಂದು ಅವಾರ್ಡ್ ಸಿಗ್ತೈತಿ ಇವ್ರಿಗೆ. ಒಟ್ಟ ಅತಿ ಕಡಿಮೆ ಟೈಮ್ದಾಗ ಸೌತ್ನ ಎಲ್ಲ ಭಾಷೆದಾಗ ಇವ್ರು ಆ್ಯಕ್ಟ್ ಮಾಡ್ತಾರೆ. ತಮಿಳಿಗೆ ಹೋದ್ರು, ಮಲಯಾಳಿಗೆ ಹೋದ್ರು, ಕನ್ನಡದಿಂದ ಅಂತೂ ಬಂದಿದ್ರು ಅವರು, ತೆಲುಗು ಮಾಡಿದ್ರು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೆರಡರ ಹಿಂದಿಗೂ ಹೋಗ್ತಾರೆ ಅವರು. ಅಲ್ಲೇ ಗುಡ್ ಬಾಯ್ ಅನ್ನುವಂಥ ಒಂದು ಪಿಕ್ಚರ್ ಮಾಡ್ತಾರೆ ಲೆಜೆಂಡ್ರಿ ಅಮಿತಾಬ್ ಬಚ್ಚನ್ ಅವ್ರ ಜೊತೆಗೆ. ಅವ್ರಿಗೆ ಜಿ ಸಿನಿಮಾ ಅವಾರ್ಡ್ದೊಳಗೆ ಬೆಸ್ಟ್ ಹಿಂದಿ ಡೆಬ್ಯೂಟೆಂಟ್ ಆಕ್ಟರ್ಸ್ ಅಂತೇಳಿ ಒಂದು ಅವಾರ್ಡ್ನ ಸಿಕ್ತು. ಅಂದ್ರೆ ಅವ್ರು ಅಷ್ಟು ಚಲೋತ್ನಾಗ ಆ್ಯಕ್ಟಿಂಗ್ ಮಾಡ್ಕೊಂತಾರ, ಅವ್ರೆಲ್ಲ ಟ್ಯಾಲೆಂಟ್ ಇತ್ತು ಅಂತ ಗೊತ್ತಾಗತ್ತೆ ಇದರಿಂದ. ಮತ್ತು ಇವ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕರ Forbes India thirty under thirty ಒಳಗೂ ಸ್ಥಾನ ಪಡೆದ್ರು. ನಿಮಗೆಲ್ಲ ಗೊತ್ತಿರುವಂಗೆ ಪುಷ್ಪದಾಗ ಶ್ರೀವಲ್ಲಿ ಏನೇನು ಮಾಡಿದ್ರ ಅಂತ ಎಲ್ಲರಿಗೂ ಗೊತ್ತೈತಿ. ಸೊ ಒಂದನೇ ಭಾಗದಲ್ಲಿ ಒಂದು ರೀತಿ ಸಪೋರ್ಟಿವ್ ಥರ ಇದ್ರು ಅವರು. ಎರಡನೇ ಭಾಗದಲ್ಲಿ ಡೈರೆಕ್ಟರ್ ಅವ್ರಿಗೆ ಎಷ್ಟು ಸ್ಪೇಸ್ ಕೊಟ್ರಂದ್ರೆ ಆ ಪೂರ್ತಿ ಚಿತ್ರಣ ಒಂದು ಹೀರೋಯಿನ್ ಮೇಲೆ ಹೋಗ್ಬೇಕು ಅದು. ಆ ರೀತಿ ಇವ್ರಿಗೆ ಒಂದು ಒಳ್ಳೆ ಸ್ಪೇಸ್ ಕೊಟ್ರು ಅಂದ್ರೆ ಅವರು ಟ್ಯಾಲೆಂಟಿಂದನ ಬೆಳ್ಕೊಂತ ಬಂದರು ನಮ್ಮ ರಶ್ಮಿಕಾ ಮಂದಣ್ಣ ಅವರು.
வந்துச்சே ஃபீலிங்ஸ், வந்துச்சே ஃபீலிங்ஸ், வண்டி வண்டியா வந்துச்சே ஃபீலிங்ஸ் ஃபீலிங்ஸ்.
ಮತ್ತು ಎರಡು ಸಾವಿರದ ಇಪ್ಪತ್ತೈದರೊಳಗೆ Chhaava ಅನ್ನುವಂಥ ಒಂದು ಹಿಂದಿ ಹಿಸ್ಟಾರಿಕಲ್ ಫಿಲ್ಮ್ನೂ ಮಾಡಿದ್ರು ಇವರು. ಅದ್ರೊಳಗೆ ಮಹಾರಾಣಿ ಯಶೋಬಾಯಿ ಪಾತ್ರ ಮಾಡ್ಯಾರ. ಅದ್ರೊಳಗೆ ಎಷ್ಟು ಮನೋಜ್ಞವಾಗಿ ಆ್ಯಕ್ಟಿಂಗ್ ಮಾಡ್ಯಾರ ಅಂತಂದ್ರೆ ನನ್ನ ಗಟ್ ಫೀಲ್ ಏನು ಹೇಳ್ತೈತಂದ್ರೆ ಅವ್ರಿಗೆ ಪಕ್ಕ ಒಂದು ಅವಾರ್ಡ್ ಸಿಗ್ತೈತಿ ಇದಕ್ಕೆ, ಅಷ್ಟು ಚಲೋ ಆ್ಯಕ್ಟಿಂಗ್ ಮಾಡ್ಯಾರ. ಮತ್ತು ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೋಸ್ಟ್ ಸ್ಟೈಲಿಶ್ ಯೂತ್ ಐಕನ್ ಅವಾರ್ಡನ್ನು ಗೆದ್ದಾರ ಇವರು. ಇಷ್ಟು ಸಣ್ಣ ವಯಸ್ಸಿನಾಗ ಇಷ್ಟೊಂದು ಸಾಧನೆ ಮಾಡಿದ್ರ ನಮ್ಮ ಕರ್ನಾಟಕ ಹೆಮ್ಮೆಯ ಮನೆ ಮಗಳಿಕೆ. ಆದ್ರೆ ಒಂಚೂರು ವಿವಾದನೂ ಮಾಡ್ಕೊಂಡಾರ.
Because I'm ಏನ್ರಿ ಅದು ಮಾತಾಡೋದು? ನಮಗೆ ಸ್ವಾಭಿಮಾನ ಇದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ವಿವಾದ ಅನ್ನೋದ್ಕಿಂತ ಇದು ಒಂದು ಮಾತಿನ ಭರದಾಗ ಆಗಿರೋ ಒಂದು ಎಡವಟ್ಟಂತ ನಾ ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ಮೇಲ್ನೋಟಕ್ಕೆ ಹಂಗೆ ಕಾಣಕತ್ತೈತಿ, ಹಿಂಗೆ ಹೇಳ್ಬಾರ್ದಿತ್ತು. ಯಾಕಂದ್ರೆ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಎತ್ತರ ಎಷ್ಟೇ ಏರು ಮಣ್ಣಲ್ಲಿ ಇರ್ಲಿ ಬೇರು ಅಂತ ಹೇಳಿ ಹೋದ್ರು.
ಎತ್ತರ ಎಷ್ಟೇ ಏರು ಮಣ್ಣಲ್ಲೇ ಇರಲಿ ಬೇರು.
ಇರುವಷ್ಟು ದಿನ ಅದನ್ನ ಶಿರಸಾವಹಿಸಿ ಪಾಲಿಸಿದ್ರು ಕೂಡ ಅವರು. ಇನ್ನು ರಾಮಾಯಣದಾಗ ಭಗವಾನ್ ಶ್ರೀರಾಮಚಂದ್ರ ಅವರು ಹೇಳ್ತಾರೆ, ಏನು ಹೇಳ್ತಾರೆ ಅಂದ್ರೆ ನಮ್ಮ ಜನನಿ ಮತ್ತು ನಮ್ಮ ಜನ್ಮಭೂಮಿ ಸ್ವರ್ಗಕ್ಕಿಂತನೂ ಮಿಗಿಲಂತೆ. ಸೊ ಅದಕ್ಕೆ ಇವರು ನಮ್ಮ ಕನ್ನಡವನ್ನ ನಾವು ಕರ್ನಾಟಕದವ್ರು ಅಲ್ಲ ಅನ್ನುವಂಥ ಅರ್ಥದೊಳಗೆ ಆ ಮಾತು ಹೇಳ್ಬಾರ್ದಾಗಿತ್ತು. ಅದಕ್ಕೆ ಎಲ್ಲೇ ಹೋದ್ರು ಹೆಂಗಿದ್ರು ನಮ್ಮತನ ಮರಿಬಾರ್ದು ರಶ್ಮಿಕಾ ಅವರೇ. ಇನ್ನೂ ಒಂದು ನನಗೆ ಒಂಡ್ರೆ ಏನು ಅನಿಸ್ತೆ ಅಂತಂದ್ರೆ, ಇವರು ಕೊಡವ ಸಮುದಾಯದವರು. ಕೊಡವ ಸಮುದಾಯದವರು ಎಲ್ಲೇ ಹೋಗ್ಲಿ ಏನೇ ಮಾಡಲಿ ತಮ್ಮ ಕಲ್ಚರನ್ನ ತಮ್ಮ ನೇಟಿವನ್ನ ಒಟ್ಟ ಅಂದ್ರೆ ಒಟ್ಟ ಬಿಟ್ಕೊಡಂಗಿಲ್ಲ ರೀ. ಅದಕ್ಕೆ ಏನ ಮಿಲೆ ಸುರ್ ಮೇರಾ ತುಮಾರ ಸುರ್ಬನೆ ಹಮಾರ ಅನ್ನುವಂಥ ಒಂದು ಎಲ್ಲ ಕ ಇಂಡಿಯಾದ ಒಂದು ಭಾಷೆ ಸೇರ್ಕೊಂಡು ಒಂದು ಹಾಡು ಮಾಡಿದಾಗ
ಮಿಲೆ ಸುರ್ ಮೇರಾ ತುಮಾರಾ.
ನನ್ನ ಧ್ವನಿಗೆ ನಿನ್ನ ಧ್ವನಿ ಸೇರಿ ಆಯಿತು ನಮ್ಮ ಧ್ವನಿ ಅಂತ ಒಂದು ಕನ್ನಡ ಪದ ಹಾಡಬೇಕಾಗಿರ್ತೈತೆ. ಆವಾಗ ಅಲ್ಲೇ ಕರ್ನಾಟಕದ ಪರವಾಗಿ ನಮ್ಮ ಪ್ರತಿನಿಧಿಯಾಗಿ ಕೊಡವ ಸಮುದಾಯದ ಯುವಕ ಯುವತಿಯರನ್ನು ಆಯ್ಕೆ ಮಾಡ್ಕೊತಾರೆ.
ನನ್ನ ದನಿಗೆ ನಿನ್ನ ದನಿಯ
ಸೇರಿದಂತೆ ನಮ್ಮ ದನಿಯ.
ಅಷ್ಟು ಇವರು ಕಲ್ಚರಲ್ಲಿ ರಿಚ್ ಅದಾರ. ಸೊ ಅವ್ರು ಹಂಗೆ ಹೇಳ್ಬಾರ್ದಾಗೈತೆ. ಆ್ಯಕ್ಚುಲಿ ತಮ್ಮ ನೇಟಿವ್ ಬಗ್ಗೆ ಭಾಳ ಗೌರವ ಇರ್ತೈತೆ ಅವ್ರಿಗೆ. ಅದು ಒಂದು ರೀಸನ್ ಅನ್ಸಾಕತೈತೆ ನಮ್ಮ ಕನ್ನಡದವ್ರಿಗೆ ಇವರು ಈ ರೀತಿ ಹೇಳಿದ್ದಕ್ಕೆ ಬೇಜಾರಾಗೈತೆ. ಯಾಕಂತಂದ್ರೆ ಕೊಡಗನ್ನ ಮಡಿಕೇರಿಯನ್ನ ನಾವು ಒಂದು ಕರ್ನಾಟಕದೊಳಗೆ ಒಂದು ಒಳ್ಳೆಯ ಪವಿತ್ರ ಸ್ಥಾನದಾಗ ಇಟ್ಕೊಂಡಿವಿ.
ಗಂಧದ ಸೀಮೆಯ ಸೌಂದರ್ಯ ಲಹರಿ.
ಸೊ ಅದಕ್ಕೆ ಅವ್ರು ಹಂಗೆ ಹೇಳ್ಬಾರ್ದಾಗೈತೆ ಆ್ಯಕ್ಚುಲಿ. ಇನ್ನು ನಿಮ್ಗೆ ಮುಂದೆ ಒಳ್ಳೇದಾಗಲಿ, ನಿಮ್ಮಿಂದ ಭಾರತೀಯ ಚಿತ್ರರಂಗ ಬೆಳಿಬೇಕು,
வந்துச்சே ஃபீலிங்ஸ், வந்துச்சே ஃபீலிங்ஸ், வண்டி வண்டியா வந்துச்சே ஃபீலிங்ஸ் ஃபீலிங்ஸ்.
ನೀವು ಬೆಳಿಬೇಕು, ಬೆಳಗಬೇಕು, ಒಳ್ಳೇದಾಗಲಿ. ಆದಷ್ಟು ಬೇಗ ಕನ್ನಡಿಗರ ಮನಸ್ಸು ನೋವಾಗೈತಿ, ಅವ್ರಿಗೊಂದು ಸರಿಪಡಿಸುವಂಥದ್ದು ಏನಾದರೂ ಒಂದು ಮಾತನ್ನು ಹೇಳಿ, ನಾನು ಕನ್ನಡದಕ್ಕೆ ಅಂತ ಒಂದು ಎದೆ ತಟ್ಕೊಂಡು ಹೇಳಿ. ಯಾಕಂದ್ರೆ ನೀವು ಹುಟ್ಟಿದ ಭೂಮಿಯನ್ನು ಹುಟ್ಟಿದ ಮಣ್ಣನ್ನು ಮರಿಬಾರ್ದು. ಇಪ್ಪತ್ತು ವರ್ಷ ನೀವು ಕರ್ನಾಟಕದಾಗ ಇದ್ರಿ,
ನಿಮ್ದೇನಪ್ಪ ಎಲ್ ದಾದಾಗಿರಿ.
ನಿಮ್ಮ ಟ್ಯಾಲೆಂಟಿಗೋಸ್ಕರ ನಿಮ್ಮ ಟ್ಯಾಲೆಂಟ್ ಬೆನ್ನು ಬಿದ್ದು ಅವಕಾಶಗಳು ಬರಾಕತ್ತಾವು. ಅದು ನಮಗೂ ಹೆಮ್ಮೆನೆ. ನಮ್ಮ ಮನೆ ಮಗಳು ಕರ್ನಾಟಕದಾಕಿ, ಅದು ವಿಶೇಷವಾಗಿ ನಮ್ಮ ಜೀವನದಿ ಕಾವೇರಿ ಹರಿಯುವಂಥ ನಾಡಿನಾಗ ಹುಟ್ಟಿ ಬಂದಾಕಿ, ಆ ಮಣ್ಣಿನ ಒಡನಾಟ ಇರುವಂಥವಳು. ಸೊ ನಾವು ನಿಮ್ಮ ಸ್ವತಃ ನಮ್ಮ ಜೀವನದಿ ಕಾವೇರಿ ಅಮ್ಮನಂತ ನಿಂಗೆ ತಿಳ್ಕೊತೀವಿ ನಾವು. ಸೊ ಕನ್ನಡದವ್ರಿಗೆ ಮನ್ಸಿಗೆ ನೋವು ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಕನ್ನಡದವರಿಗೆ ಗೌರವ ಕೊಡ್ರಿ. ಏನೇ ಆಗಲಿ ನಿಮ್ಗೆ ಒಳ್ಳೇದಾಗಲಿ. ನಮಸ್ಕಾರ.
ಅಷ್ಟೇ.